ಇವತ್ತು ಯಾಕೋ ಅಪ್ಪ ಅಮ್ಮನ ನೋಡಬೇಕು ಅಂತ ತುಂಬ ಯೋಚನೆ ಆಗ್ತಾ ಐತೆ. ಆದರೆ ಏನು ಮಾಡೋದು, ಹೋಗಿ ನೋಡ್ಕೊಂಬರೋ ಹಂಗೂ ಇಲ್ಲ. ಏನಾದರೂ ಕೇಳಿದ್ರೆ ಇವರು ನೂರು ಮಾತಾಡ್ತಾರೆ. ಏನು ಮಾಡೋದು ಅಂತಲೇ ಅರ್ಥ ಆಗ್ತಾ ಇಲ್ಲ.
ಅಪ್ಪ, ಸಾಕಾಯ್ತಪ್ಪ. ಅಲ್ಲಿಂದ ಇಲ್ಲಿ ಬರೋಷ್ಟರಲ್ಲಿ ಮೈಕೈಯೆಲ್ಲ ನೋವು. ಯಾವಾಗ ತಪ್ಪುತ್ತೋ ನನಗೆ ಕಷ್ಟ. ಈ ಬಸ್ಸಲ್ಲಿ ಓಡಾಡಿ ಓಡಾಡಿ ಸಾಕಾಗೋಗಿದೆ ನನಗೆ.
ಅರೆ, ಯಾಕ್ರಿ ಒಂಥರ ಇದ್ದೀರಾ, ಸಪ್ಪಗಿದ್ದೀರಾ? ಯಾಕೆ, ಏನಾಯಿತು? ತುಂಬ ಸುಸ್ತಾಗ್ತಿದ್ಯಾ? ಕುಡಿಯೋಕ್ಕೆ ನೀರೇನಾದರೂ ತರಲ್ಲ? ಕಾಫಿ ಮಾಡ್ಕೊಡ್ಲಾ?
ಇಲ್ಲ ವೀಣಾ, ಕಾಫಿ ಎಲ್ಲ ಏನು ಬೇಡ. ಈಗಲೇ ಮಜ್ಜಿಗೆ ಕುಡ್ಕೊಂಡು ಬಂದೆ, ಕೆಳಗಡೆ ಅಮ್ಮ ಕೊಟ್ಟರು. ಮೈಕೈಯೆಲ್ಲ ತುಂಬ ನೋವು ಯಾಕೋ. ಬಸ್ಸಲ್ಲಿ ಓಡಾಡಿ ಓಡಾಡಿ ಸಾಕಾಗ್ತಿದೆ ದಿನ ನನಗೆ.
ಹೌದಾ, ಸರಿ, ಹಾಗಿದ್ರೆ ನೀವು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ.
ನಾನು ಹಂಗೆ ಅಂದ್ಕೊಂಡೆ ವೀಣಾ, ಸ್ವಲ್ಪ ಹೊತ್ತು ಮಲ್ಕೊಂಡು ಆರಾಮ ಮಾಡಬೇಕು ಅಂತ. ಅಲ್ಲ, ನೀನು ಯಾಕೆ ಒಂಥರ ಇದೆಯಾ? ಮುಖ ಎಲ್ಲ ಗಂಟಾಕೊಂಡಿದ್ಯಾ? ಏನಾಯಿತು? ಅಮ್ಮ ಮತ್ತೆ ಏನಾದರೂ ಅಂದ್ರಾ? ಹೇಳು, ಏನಾಯಿತು?
ಇವ್ರ ಹತ್ರ ಮತ್ತೆ ನಾನು ಹೇಳೋದು, ಅತ್ತೆ ಬಂದು ಹಿಂಗೆ ಹೇಳಿದ್ರು ಅಂತ. ಇವ್ರು ಮತ್ತೆ ಹೋಗಿ ಅತ್ತೆನ ಕೇಳೋದು, ತಿರ್ಗಾ ಅತ್ತೆ ಬಂದು ನನ್ನನ್ನು ಬೈಯೋದು. ಇದೆಲ್ಲ ಬೇಕಾ ನನಗೆ? ಅದನ್ನು ಹೇಳ್ದಿರಾನೆ ಸುಮ್ಮನೆ ಇರೋದೇ ಒಳ್ಳೇದು ಅನ್ಸುತ್ತೆ ಯಾಕೋ.
ಹೇ ವೀಣಾ, ನಿನ್ನೆ ಕೇಳ್ತಾ ಇರೋದು, ಏನಾಯಿತು?
ಏನಿಲ್ಲ ರೀ.
ಏನು ಇಲ್ಲ ಅಂದರೆ ನಂಬಿಡ್ತೀನ ನಾನು? ಏನು ಇಲ್ಲ ಅಂದರೆ ಮುಖ ಎಲ್ಲ ಯಾಕೆ ಹಿಂಗೆ ಸಪ್ಪಗಿದೆ? ಏನು ಅಂತ ನನ್ನ ಹತ್ರ ಹೇಳು, ಪರವಾಗಿಲ್ಲ.
ಅಲ್ಲ ರೀ, ನೀವು ಮಾಡಿದ್ದು ನಿಮ್ಗೇನಾದರೂ ಸ್ವಲ್ಪ ಆದರೂ ಸರಿ ಅನ್ಸುತ್ತಾ ಹೇಳಿ?
ಅಯ್ಯೋ, ನಾನೇನೇ ಮಾಡಿದೆ ವೀಣಾ ನಿನಗೆ?
ಏನು ಮಾಡಿದ್ರ? ಅಲ್ಲ ರೀ, ನಾನೇನೋ ಅತ್ತೆ ಬೈದ್ರು ಅಂತ ಬೇಜಾರಾಗಿ ಕುತ್ಕೊಂಡಿದ್ರೆ ನೀವೇ ತಾನೇ ಬಂದು ಏನಾಯಿತು ಏನಾಯಿತು ಅಂತ ಕೇಳಿದ್ದು. ಏನೋ ನೀವು ಕೇಳಿದ್ರಿ ಅಂದ್ಬಿಟ್ಟು ನಾನು ಅತ್ತೆ ಹೀಗೆಲ್ಲ ಹೇಳಿದ್ರು ಅಂತ ನಿಮ್ಮ ಹತ್ರ ಹೇಳಿದೆ. ಆದರೆ ನೀವು ನೋಡಿದ್ರೆ ಅದನ್ನೆಲ್ಲ ತೊಗೊಂಡೋಗಿ ಮತ್ತೆ ಅತ್ತೆಗೆ ಹೇಳಿದ್ದೀರಾ ನಾನು ಈ ಥರ ಎಲ್ಲ ಮಾತಾಡಿದೆ ಅಂತ. ಅಲ್ಲ ರೀ, ಹೇಳೋದನ್ನ ಹೇಳಿದ್ರಿ ಹೋಗ್ಲಿ, ಅದನ್ನು ನಿಮ್ಮ ಮಾತಲ್ಲಿ ಹೇಳಿದಿದ್ರೆ ನಡೀತಿತ್ತು. ಅದು ಬಿಟ್ಟು ನೀವು ವೀಣಾನೇ ಈ ಥರ ಎಲ್ಲ ಹೇಳಿದ್ಲು ಅಂತ ಹೇಳಿದ್ರೆ ಅತ್ತೆ ಕೋಪ ಬರದೆ ಇನ್ನೇನು ಮಾಡ್ತಾರೆ ಹೇಳಿ? ಚೆನ್ನಾಗಿ ಬೈದ್ರು ಬಂದು ನನ್ನ. ಈಗ ಸಮಾಧಾನ ಆಗಿತ್ತು ಅಲ್ಲ ನಿಮಗೆ?
ಹಾಂ, ಹೌದಾ? ಮತ್ತೆ ಅಮ್ಮ ಬಂದು ಬೈದ್ರ ನಿನ್ನ? ಅಯ್ಯೋ, ಅಲ್ಲ ವೀಣಾ, ನಾನೇನು ಅಂದ್ಕೊಂಡೆ ಅಂದರೆ ನಿನ್ನ ಮನಸ್ಸಲ್ಲಿ ಏನಿದೆ ಅದನ್ನು ಅವ್ರ ಹತ್ರ ಅದೇ ಥರ ಹೇಳಿದ್ರೆ ಅವರು ಅರ್ಥ ಮಾಡಿಕೊಂಡು ಇನ್ಮೇಲೆ ನಿನ್ನ ಆ ಥರ ನಡ್ಸ್ಕೊಳ್ಳಲ್ಲ ಅಂತ ನಾನು ಅಂದ್ಕೊಂಡೆ. ಆದರೆ ಅಮ್ಮ ನೋಡಿದ್ರೆ ಮತ್ತೆ ಬಂದು ಬೈದಿದ್ದಾರೆ ನಿನ್ನ.
ನೀವು ಆ ಥರ ಹೋಗಿ ಹೇಳಿದ್ದಕ್ಕೆ ನಾನು ಅದನ್ನೆಲ್ಲ ಬೇಕಂತಲೇ ಹೇಳಿದ್ದೀನಿ ಅಂತ ಅತ್ತೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ. ಅದು ಅಲ್ಲದೆ ಗಂಡನ ತಲೆಗೆ ಬೇಡದಿರೋ ವಿಷಯನೆಲ್ಲ ತುಂಬ್ತೀಯ ಅಂತ ಇನ್ನೂ ಜಾಸ್ತಿ ಕೋಪ ಮಾಡ್ಕೊಂಡಿದ್ದಾರೆ ನನ್ನ ಮೇಲೀಗ.
ಅಲ್ಲ, ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ಅಮ್ಮಂಗೆ ಗೊತ್ತಾದ್ಮೇಲೆ ಅಮ್ಮ ಕೋಪ ಕಮ್ಮಿ ಮಾಡ್ಕೋಬೇಕು ತಾನೆ? ಅಲ್ಲ, ಅವ್ರು ನಿನ್ನ ಅರ್ಥ ಮಾಡ್ಕೋಬೇಕು ತಾನೆ? ಅದನ್ನು ಬಿಟ್ಟು ಈ ಅಮ್ಮ ಯಾಕೆ ನಿನ್ನ ಮೇಲೆ ಮತ್ತೆ ಕೋಪ ಮಾಡ್ಕೊಳ್ತಾ ಇದ್ದಾರೆ?
ನಾನು ನಿಮ್ಮ ಅಮ್ಮನ ಮೇಲೆ ನಿಮ್ಮ ಹತ್ರ ಚಾಡಿ ಹೇಳಿದ್ದೀನಿ ಅಂತ ಅವರು ಅಂದ್ಕೊಂಡಿದ್ದಾರೆ. ನಾನು ನಿಮಗೆ ಅವ್ರ ಮೇಲೆ ಎತ್ಕಟ್ತಾ ಇದ್ದೀನಿ ಅಂತ ಅವರು ಬಲವಾಗಿ ನಂಬಿಟ್ಟಿದ್ದಾರೆ ಅದನ್ನು. ಆದರೆ ನನ್ನ ಮನಸ್ಸಲ್ಲಿ ಆ ಥರ ಎಲ್ಲ ಏನೂ ಇಲ್ಲ ಅಂತ ಅವ್ರಿಗೆ ಹೆಂಗೆ ಅರ್ಥ ಮಾಡಿಸೋದು ಅಂತಲೇ ಗೊತ್ತಾಗ್ತಿಲ್ಲ ನನಗೆ.
ಹೌದಾ, ಹಿಂಗ ವಿಷಯ? ಅಮ್ಮ ಈ ಥರ ಅರ್ಥ ಮಾಡ್ಕೊಂಡಿದ್ದಾರಾ? ಛೇ, ನಾನೇ ಸ್ವಲ್ಪ ಯೋಚನೆ ಮಾಡಿ ಅಮ್ಮ ಹತ್ರ ಮಾತಾಡಬೇಕಾಗಿತ್ತು. ಸರಿ ಬಿಡು, ನೀನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಬಿಡ. ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ.
ನೀವೇನೋ ಹೇಳ್ತೀರಾ ರೀ ಬೇಜಾರು ಮಾಡ್ಕೊಂಬೇಡ ಅಂತ, ಆದರೆ ಅವ್ರು ಮಾತಾಡೋದು ನೋಡಿದ್ರೆ ಎಷ್ಟು ಮನ್ಸಿಗೆ ನೋವಾಗುತ್ತೆ ಗೊತ್ತಾ?
ಬಿಡು ವೀಣಾ, ಪರವಾಗಿಲ್ಲ, ಅಮ್ಮ ತಾನೇ. ನಿಮ್ಮಮ್ಮ ಅಂದ್ಕೊಂಡು ನಿಮ್ಮಮ್ಮ ಬೈದಿದ್ದರೆ ನೀನು ಸುಮ್ಮನೆ ಆಗ್ತಾ ಇರಲಿಲ್ವಾ? ಹಾಗೆ ಅಲ್ವಾ? ಅತ್ತೇನೋ ಅಮ್ಮ ಅಂತ ಅಂತ ನೀನು ಅಂದ್ಕೊಂಡ್ರೆ ಅದೆಲ್ಲ ಮನ್ಸಿಗೆ ಬರೋದೇ ಇಲ್ಲ. ಬಿಡು, ಆಯಿತು ಹೋಗ್ಲಿ. ಏನೋ ಕೋಪದಲ್ಲಿ ಒಂದು ಮಾತು ಅಂದಿರ್ತಾರೆ, ಅದಕ್ಕೆ ಯಾಕೆ ಇಷ್ಟು ಬೇಜಾರು ಮಾಡ್ಕೊತೀಯ?
ಏನ್ರಿ ನೀವು ಯಾವಾಗ ನೋಡಿದ್ರು ನಿಮ್ಮ ಅಮ್ಮನ ಕಡೆನೇ ವಹಿಸ್ಕೊಂಡು ಮಾತಾಡ್ತೀರಾ? ನಾನು ಅಷ್ಟು ಹೇಳ್ತಾ ಇದ್ದೀನಿ, ನಂದೇನು ತಪ್ಪಿಲ್ಲ ಅಂತ. ಆದ್ರೂ ಅವ್ರು ಬೈದ್ರು ಅಂತ ಹೇಳಿದ್ರು ನೀವು ಒಂದು ಮಾತು ಯಾಕೆ ಹಿಂಗೆ ಬೈತೀಯಾ ಅಂತ ಕೇಳ್ತೀರಾ? ನೀವು ನನ್ನ ಮೇಲೇ ಗುಬೆ ಕೂರ್ಸಕ್ಕೆ ಬರ್ತಾ ಇದ್ದೀರಲ್ಲ, ನಾನೇ ಎಷ್ಟು ಅಂತಾರೆ ಅನ್ಸರ್ಸ್ಕೊಂಡು ಹೋಗೋದು?
ವೀಣಾ, ನೀನು ಯಾಕೆ ಕೋಪ ಮಾಡ್ಕೊತಾ ಇದೆಯಾ ಮತ್ತೆ ಈಗ? ಅಲ್ವೇ, ನಾನೇನೇ ಅಂತ ಅನ್ಬಾರ್ದು ಮಾತಂದೆ. ಏನೋ ಮನೆ ಅಂದಮೇಲೆ ಒಂದೆರಡು ಮಾತು ಬರುತ್ತೆ, ಹೆಂಗೋ ಇಬ್ರು ಅನುಸರಿಸ್ಕೊಂಡು ಹೋಗ್ಬೇಕು. ನೀನೇ ಚಿಕ್ಕೋಳಲ್ವಾ, ಅವ್ರು ದೊಡ್ಡವರು ಏನೋ ಅಂದರು ಹೋಗ್ಲಿ ಬಿಡು ಅಂತ ಅಂದೆ ಅಷ್ಟೇ. ಅದಕ್ಕೆ ಯಾಕೆ ನನ್ನ ಮೇಲೆ ಕೂಗಾಡ್ತಾ ಇದೀಯ ನೀನು?
ದೊಡ್ಡವರು ಅಂದರೆ ಅವ್ರು ಏನು ಹೇಳೋದು ನಡೆಯುತ್ತಾ? ನಂದೇನಾದರೂ ತಪ್ಪಿದ್ರೆ ನಾನು ಒಪ್ಕೊಂತೀನಿ, ನಾನು ತಪ್ಪಾಯಿತು ಅಂತ. ಅದನ್ನು ಸರಿ ಮಾಡಿಕೊಂಡು ಸರಿಯಾಗಿ ದಾರಿಲಿ ನಡೆಯೋದು ನನಗೆ ಗೊತ್ತು. ಅದು ಅಲ್ಲದೆ ಅವ್ರು ಏನೇನೋ ಮಾತಾಡ್ತಾ ಇದ್ದಾರೆ, ಅದನ್ನೆಲ್ಲ ಕೇಳಿಸ್ಕೊಂಡು ನಾನು ಹೆಂಗ್ರಿ ಇರೋದು? ನಮ್ಮಪ್ಪ ನಮ್ಮನ ಬಗ್ಗೆ ಎಲ್ಲ ಮಾತಾಡ್ತಾರೆ ಅವರು, ನಿಮ್ಮ ಮನೇಲಿ ಇದನ್ನ ಕಲ್ತಿರೋದು ಹಾಗೆ ಹಿಂಗೆ ಅಂತ. ಅವಾಗ ನನ್ನ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ. ನಮ್ಮ ಮನೇಲಿ ಒಂದಿನನೂ ನನಗೆ ಈ ಥರ ಯಾರು ಅಂದವರಲ್ಲ.
ಸರಿ ವೀಣಾ, ಆಯಿತು ಬಿಡು, ನಾನು ಅಮ್ಮನ ಹತ್ರ ಮಾತಾಡಿ ಸಮಾಧಾನ ಮಾಡ್ತೀನಿ. ಇನ್ನೊಂದ್ಸಲ ಹಂಗೆ ಆಗದೆ ಇರೋ ಹಂಗೆ ನೋಡ್ಕೊತೀನಿ, ನೀನು ಸ್ವಲ್ಪ ಸಮಾಧಾನವಾಗಿರು.
ಏನು ಮಾತಾಡ್ತೀರೋ ಏನೋ, ಮತ್ತೆ ನೀವು ಮಾತಾಡೋದು, ಅವ್ರು ಬಂದು ಮತ್ತೆ ನನಗೆ ಅನ್ನೋದು ಇದೇ ಆಗೋದು ನನಗೆ ಗೊತ್ತು. ನೀವೇನು ಮಾತಾಡಿದ್ರು ಪ್ರಯೋಜನ ಇಲ್ಲ ಬಿಡಿ.
ಅದೇನೇ ವೀಣಾ, ಮಾತಾಡ್ತೀನಿ ಅಂದ್ರೂ ಬೇಡ ಅಂತೀಯ, ಇಲ್ಲ ಕೇಳಲ್ಲ ಅಂದರೆ ಯಾಕೆ ಕೇಳಿಲ್ಲ ಅಂತ ನನ್ನ ಕೇಳ್ತೀಯ. ನಿಮ್ಮಿಬ್ಬರ ಮಧ್ಯೆ ಸಿಕ್ಕಾಕೊಂಡು ನನಗೆ ಏನಾಗುತ್ತೋ ನನಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ, ಎಷ್ಟೇ ಆದರೂ ನೀವು ನಿಮ್ಮಮ್ಮನ ಮಗ ಅಲ್ವಾ? ನಿಮ್ಮಮ್ಮನ್ನ ಎಲ್ಲಿ ಬಿಟ್ಕೊಡ್ತೀರಾ ನೀವು? ನಾವು ಹೇಳೋದೆಲ್ಲ ಏನು ಲೆಕ್ಕಕ್ಕಿಲ್ಲ ನಿಮಗೆ.
ವೀಣಾ ನೋಡೇ ಇಲ್ಲಿ, ಒಂದು ಸ್ವಲ್ಪ ನನ್ನ ಮಾತನ್ನು ಕೇಳೆ.
ನೀವು ಹೇಳೋದು ಬೇಡ, ನಾನು ಕೇಳೋದು ಬೇಡ. ಸ್ವಲ್ಪ ಹೊತ್ತು ನನ್ನ ಒಂಟಿಯಾಗಿರಕ್ಕೆ ಬಿಟ್ಬಿಡಿ.
ಛ, ಮನೆಗೆ ಬಂದು ನಿಮ್ಮದೇ ಮಲ್ಗೋಣ ಅಂತ ಬಂದೆ. ಆಫೀಸಲ್ಲಿ ನೋಡಿದ್ರೆ ಆ ಕೆಲಸದ ಒತ್ತಡ, ಇಲ್ಲಿ ಬಂದರೆ ಇವರಿಬ್ಬರು ಅತ್ತೆ ಸೊಸೆದು ಜಗಳ ನಿಲ್ಲಲ್ಲ ಅನ್ಸುತ್ತೆ. ಎಲ್ಲೂ ನೆಮ್ಮದಿನೇ ಇಲ್ಲಪ್ಪ ನನಗೆ. ಏ ವೀಣಾ, ನಿಂತ್ಕೊಳ್ಳೆ, ಎಲ್ಲ ಹೋಗ್ತಿದ್ಯಾ? ಬಾ ಇಲ್ಲ ನಿಮಿಷ.
ಏನೇ ಆದ್ರೂ ನಿನ್ಗೆ ಹಿಂಗೆ ಆಗ್ಬಾರ್ದಾಗಿತ್ತು ಬಿಡಮ್ಮ. ಅಲ್ಲ, ಇಷ್ಟು ಬೇಗ ನೀನು ನಿನ್ನ ಸೊಸೆ ಹತ್ರ ಹಿಂಗೆಲ್ಲ ಅನ್ಸ್ಕೋಬಾರ್ದಾಗಿತ್ತು ಬಿಡು. ಅವಳ ಮಾತು ಕೇಳ್ಕೊಂಡು ನಿನ್ ಮಗ ಇಂತೆಂತ ಮಾತೆಲ್ಲ ಹೇಳ್ಬಿಟ್ಟ ನಿನಗೆ. ಛೇ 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 ಛೇ, ಹಿಂಗಾಗ್ಬಾರ್ದಾಗಿತ್ತಮ್ಮ ನಿನಗೆ. ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ ನನಗೆ.
ಏ ಕಲ್ಪನಾ, ವೀಣಾ ಅಲ್ಲ ಅಂತ ಹೇಳಿದ್ದು. ಹ್ಞೂ, ಅವ್ರ ಮಗ ಅಂದರೆ ನಿನ್ನ ತಮ್ಮ ಬಂದು ಹೇಳಿರೋದು. ಹೆಂಡ್ತಿ ಮಾತು ಕೇಳಿಕೊಂಡು ಮಗ ನನ್ನ ಹಿಂಗೆ ಅಂದ್ಬಿಟ್ಟ ಅಂತ ನಿಮ್ಮ ಅಮ್ಮನಿಗೆ ಬೇಜಾರು.
ರೀ, ನಾನು ಅದನ್ನೇ ಹೇಳಿದ್ದು, ನೀವು ಬಾಯ್ ಮುಚ್ಕೊಂಡು ಕುತ್ಕೊಂತೀರಾ ಸ್ವಲ್ಪ?
ಏ, ನಾನು ನೀನು ಕಿತ್ತಾಡೋದು ಇದ್ದಿದ್ದೆ, ಮೊದಲು ನಿಮ್ಮ ಅಮ್ಮನಿಗೆ ಹೇಳು.
ಏನು ಹೇಳಬೇಕು ಏನು ಹೇಳ್ಬಾರ್ದು ಅಂತ ನನಗೆ ಗೊತ್ತು. ನೀವು ಸ್ವಲ್ಪ ಬಾಯಿಗೆ ಬೀಗ ಹಾಕೊಂಡು ಸುಮ್ಮನೆ ಕುತ್ಕೊಳ್ರಿ.
ಅಲ್ವೇ ಕಲ್ಪನಾ, ನಾನು ನನ್ನ ಮಗನ್ನ ಎಷ್ಟು ಆಸೆಯಿಂದ ಸಾಕಿ ಬೆಳೆಸಿ ದೊಡ್ಡವನ್ ಮಾಡಿ ಇದ್ದೆ. ನೋಡಿದ್ರೆ ನಿನ್ನೆ ಮೊನ್ನೆ ಬಂದವಳ ಮಾತು ಕೇಳಿಕೊಂಡು ನನ್ನ ಮೇಲೆ ಬಂದು ಹೇಳ್ತಾನೆ ಕಣೆ, ನೀನು ವೀಣನ್ನ ಹಂಗಂದೆ ಹಿಂಗಂದೆ ಅಂತ. ಇದುವರೆಗೂ ಒಂದಿನ ಅನ್ನ ನನ್ನ ಮಗ ನನ್ನ ಎದುರುಗಡೆ ನಿಂತ್ಕೊಂಡು ಹಿಂಗೆ ಮಾತಾಡಿಲ್ಲ ಕಣೆ. ಇವತ್ತು ನೋಡೆ ಹೆಂಗೆ ಅನ್ಬಿಟ್ಟ ನನ್ನ.
ಹೌದಮ್ಮ, ನಾನು ಅವತ್ತೇ ಹೇಳ್ದೆ ನಿನಗೆ, ಮೊದಲನೇ ದಿನಾನೇ ಹೇಳ್ದೆ, ಜಾಸ್ತಿ ಸಲಿಗೆ ಕೊಡ್ಬೇಡ, ತಲೆ ಮೇಲೆ ಕೂರಿಸ್ಕೊಬೇಡ ಅವಳ ಅಂತ. ಈಗ ನೋಡು, ಗಂಡನ ತಲೆಗೆಲ್ಲ ತುಂಬಿ ನಿನ್ನೆದುರಿಗೇನೆ ಮಾತಾಡೋ ಥರ ಮಾಡ್ಬಿಟ್ಲು.
ಹೌದು ಕಲ್ಪನಾ, ಅವತ್ತು ನಾನು ನಿನ್ನ ಮಾತನ್ನು ಕೇಳಬೇಕಾಗಿತ್ತು. ನಾನೇನೋ ಹೋದ್ರೆ ಹೋಗ್ಲಿ, ಬಡವ್ರ ಮನೆ ಹುಡುಗಿ ಏನೋ ಅನ್ಸರ್ಸ್ಕೊಂಡು ಹೋಗ್ತಾಳೆ, ನನ್ನ ಮಾತು ಕೇಳ್ಕೊಂಡಿರ್ತಾಳೆ ಅಂತ ಅನ್ಕೊಂಡೆ. ಆದರೆ ಇವಳು ನೋಡಿದ್ರೆ ನನ್ನ ಮಗನ ತಲೆಗೆ ಏನೇನೋ ತುಂಬ್ತಾ ಇದ್ದಾಳೆ ಕಣೆ, ನನ್ನ ವಿರುದ್ಧನೇ ಎತ್ಕಟ್ತಾ ಇದ್ದಾಳೆ ಕಣೆ ಅವಳು.
ಅತ್ತೆ, ನೀವೀಗ ಬೇಜಾರು ಮಾಡಿಕೊಂಡು ಹಿಂಗೆಲ್ಲ ಯೋಚನೆ ಮಾಡ್ಕೊಂಡಿದ್ರೆ ಏನು ಪ್ರಯೋಜನ ಹೇಳಿ? ಮುಂದೆ ಆಗಬೇಕಾಗಿರೋದ್ರ ಕಡೆ ಗಮನ ಕೊಡಿ. ನಾನು ಅವತ್ತೇ ಹೇಳಿದೆ ನಿಮಗೆ, ಈಗಿನ ಕಾಲದ ಹುಡುಗಿರನ್ನ ನಂಬಾರ್ದು ಅಂತ. ಹಾಂ, ನೀವು ಅದನ್ನು ಸ್ವಲ್ಪನೂ ತಲೆಗೆ ಹಾಕ್ಕೊಂಡಿಲ್ಲ. ಇವಾಗ ನೋಡಿ, ನೀವೇ ಅನ್ಭವ್ಸಂಗಾಯ್ತು. ಛೇ, ನಿಮಗೆ ಈ ಥರ ಆಗಬಾರ್ದಾಗಿತ್ತು ಬಿಡಿ.
ಹೌದಮ್ಮ, ನೀನೇ ಯೋಚನೆ ಮಾಡು. ಮೊದಲಾದ್ರೆ ಮದ್ವೆಗಿಂತ ಮುಂಚೆ ನಿನ್ ಮಗ ದಿನ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅಮ್ಮ ನಾನು ಹೋಗಿ ಬರ್ತೀನಿ ಅಂತ ಬಾಯಿ ತುಂಬಾ ಹೇಳ್ಬಿಟ್ಟು ಹೋಗ್ತಾ ಇದ್ದ. ಅದೇ ಇವಾಗ ನೋಡು, ನಿನ್ಗೆ ಒಂದ್ ಮಾತಾದ್ರೆ ಹೇಳ್ತಾನ? ಅದೇ ವೀಣನ್ಗಾದ್ರೆ ಅವಳಿಗೆ ಹೋಗಿ ಬರ್ತೀನಿ ಅಂತ ಜೋಪಾನವಾಗಿರು ನಿನ್ ಮನೇಲಿ ಅಂತ ಏನೇನೋ ಹೇಳ್ಬಿಟ್ಟು ಹೋಗ್ತಾನಮ್ಮ. ನಿನ್ ಕಡೆ ಅವನಿಗೆ ಗಮನನೇ ಇಲ್ಲ ಅಮ್ಮ ಇವಾಗ. ಹೌದು ವೀಣಾ, ಅವ್ನು ಮಾಡ್ತಾ ಇರೋದು ಹಾಗೆ ಇವಾಗ. ಏನು ಮಾಡೋದು, ಎಲ್ಲ ನನ್ನ ಹಣೆ ಬರ ಹಿಂಗಾಗೋಯ್ತು ನೋಡು. ಅಯ್ಯೋ ಅಮ್ಮ, ಅದಕ್ಕೆಲ್ಲ ಸುಮ್ಮನೆ ಯೋಚನೆ ಮಾಡ್ಕೊಂಡು ಕುತ್ಕೊಬಾರ್ದು. ಇವಾಗ ಆಯ್ತು, ಇದಾಗ ಇದೆಲ್ಲ ಆಯ್ತಲ್ಲ, ಅವಳ ಬುದ್ಧಿ ಏನು ಅಂತ ಗೊತ್ತಾಯ್ತಲ್ಲ. ಇನ್ ಮುಂದೆ ನೀನ್ ಹಿಂಗಿರ್ಬೇಕು ಹಂಗಿರು. ಸ್ವಲ್ಪ ಅವಳ ಹತ್ರ ಸಲಿಗೆ ಕೊಡ್ತೀರಾ, ಸ್ವಲ್ಪ ಜೋರ್ ಮಾಡು ಅವಳನ್ನ.
ಹೌದತ್ತೆ, ನೀವು ಅವಳನ್ನ ಜೋರು ಮಾಡಿ ಜೋರು ಮಾಡಿ.
ಹೌದು ಅಳಿ ಅಂದರೆ ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ನನ್ನ ಮಗನ ಮೇಲೆ ನನಗೆ ಚಾಡಿ ಹೇಳ್ತಾಳೆ ಅಂದರೆ ಇನ್ನೆಷ್ಟು ಕೊಬ್ಬಿರಲ್ಲ ಅವಳಿಗೆ. ಆ ಕೊಬ್ಬನ್ನ ನಾನು ಇಳಿಸಿಲ್ಲ ಅಂದರೆ ಕೇಳಿ.
ನಮ್ಮಮ್ಮ ಅಂದ್ರೆ ನೋಡು ಹಿಂಗಿರ್ಬೇಕು ಗಟ್ಟಿಯಾಗಿ ಅಮ್ಮ. ನೀನೇನ ಸ್ವಲ್ಪ ಸದರ ಕೊಟ್ಟೆ ಬಂದು ತಲೆ ಮೇಲೆ ಕುತ್ಕೊಂಡ್ಬಿಡ್ತಾರೆ. ನೀನು ಹುಷಾರಲ್ಲಿ ನೀನಿರು. ಅಂದಾಗೆ ಅಮ್ಮ, ನನಗೊಂದು 500 ರೂಪಾಯಿ ಬೇಕಾಗಿತ್ತಲ್ಲಮ್ಮ.
500 ರೂಪಾಯಿ ಬೇಕಾ? ಯಾಕೆ ಕಲ್ಪನಾ?
ಏ ಅದೇನಿಲ್ಲಮ್ಮ, ನಂದು ಅದು ಏನಂದ್ರೆ ನಾನು ಯಾವಾಗ ಯೂಸ್ ಮಾಡ್ತಾ ಇದ್ನಲ್ಲಮ್ಮ, ಆ ಕ್ರೀಮು ಒಂಚೂರು ಖಾಲಿ ಆಗೋಗ್ಬಿಟ್ಟೈತೆ, ಅದು ತರಬೇಕು. ಇಲ್ಲೇ ಪಕ್ಕದಲ್ಲಿ ಅಂಗಡಿ ಐತಲ್ಲ, ಅಲ್ಲೇ ತಂದ್ಬಿಡ್ತೀನಿ ಹೋಗಿ. 500 ರೂಪಾಯಿ ಕೊಡಮ್ಮ.
ಅಲ್ವೇ ಕಲ್ಪನಾ, ಮೊನ್ನೆ ತಾನೇ ಕೊಟ್ಟನಲ್ಲೇ 2000 ರೂಪಾಯಿ, ಅದೆಲ್ಲ ಏನೇ ಮಾಡಿದೆ? ಅವಾಗೂ ನಾನು ಕ್ರೀಮು ಅದೇನೇನೋ ಸೋಪು ಅದೆಲ್ಲ ತಗೋಬೇಕು ಅಂತ ಹೇಳ್ಬಿಟ್ಟು 2000 ಇಸ್ಕೊಂಡಲ್ವೇ? ಇನ್ನು 3 ದಿನ ಆಗಿಲ್ಲ ಕೊಟ್ಟು, ಅವಾಗೆ ತಿರ್ಗಾ 500 ರೂಪಾಯಿ ಬೇಕು ಅಂತ ಕೇಳ್ತಾ ಇದೆಯಲ್ವೇ? 3 ದಿನಕ್ಕೆ ಖಾಲಿ ಮಾಡ್ಬಿಟ್ಟ ಎಲ್ಲನೂ. ದಿನ ಅಷ್ಟೊಂದು ಬಳ್ಕೊತಾ ಇದೆಯಾ ಅವನ್ನ?
ಹಾಂ, ಕೇಳಿ ಅತ್ತೆ ಸರಿಯಾಗಿ. ಮೂರು ಮೂರು ದಿನಕ್ಕೂ ಅದೇನೇನೋ ತಗೊಬಂದು ಮುಖಕ್ಕೆಲ್ಲ ಬಳ್ಕೊತಾಳೆ. ನಾನು ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ನೀವಾದರೂ ಸ್ವಲ್ಪ ಬುದ್ಧಿ ಹೇಳಿ ಇವಳಿಗೆ.
ರೀ, ಬಾಯಿ ಮುಚ್ಕೊಂಡು ಕುತ್ಕೊಳ್ರಿ ಸಾಕು ನೀವು. ಅಮ್ಮ, ನಾನು ಕೇಳಿದ 500 ರೂಪಾಯಿ ಅದು ಕೊಡೋಕ್ಕಾಗಲ್ವಾ ನಿನಗೆ? ಅದೇ ನಿನ್ನ ಮಗ ಕೇಳಿದೆ ನೋಡು, ಎಷ್ಟು ಖರ್ಚು ಮಾಡ್ತೀಯ ಅವನಿಗೆ ಅಂತ. ನನಗೂ ಅಂತ ಒಂದು 500 ರೂಪಾಯಿ ಕೊಡೋಕ್ಕಾಗಲ್ಲ ನಿನಗೆ. ನನಗೇನಾದ್ರೂ ಕೊಡ್ಬೇಕಂದ್ರೆ ಕೈಯೇ ಬರಲ್ಲ ನಿನಗೆ. ಹೋಗಿ ಹೋಗಿ ನಿನ್ನ ಮಗನಿಗೆ ನಿನ್ನ ಸೊಸೆಗೇನೆ ಕೊಡೋಗೋಗಿ, ನನಗೇನು ಬೇಡ ನಿನ್ನ ದುಡ್ಡು.
ಏ ಕಲ್ಪನಾ, ಹಂಗಲ್ವೇ, ಮೊನ್ನೆ 2000 ರೂಪಾಯಿ ಕೊಟ್ಟಿದ್ನಲ್ಲ ಅದಕ್ಕೆ ಕೇಳಿದೆ, ಇವತ್ತು ತಿರ್ಗಾ ಕೇಳ್ತಾ ಇದೆಯಾ ಅಂತ. ಸರಿ ಸರಿ, ಯಾಕೆ ಅದಕ್ಕೆಲ್ಲ ಕೋಪ ಮಾಡ್ಕೊತಾ ಇದೆಯಾ? ಬರೀ 500 ರೂಪಾಯಿ ತಾನೇ, ಹೋಗು ಅಲ್ಲಿ ಅಡುಗೆ ಮನೇಲಿ ಸಜ್ಜೆ ಮೇಲೆ ಇಟ್ಟಿದ್ದೀನಿ, ಹೋಗಿ ತಗೋ ಹೋಗಿ.
ಇದನ್ನ ಮೊದಲೇ ಹೇಳಿದಿದ್ರೆ ನಾನು ತಗೊಂತಾ ಇರ್ಲಿಲ್ವಾ? ಇಷ್ಟೆಲ್ಲ ಸುತ್ತಿ ಬಳಸಿ ಹೇಳ್ಬೇಕಾಗಿತ್ತ ನೀನು?
ಸರಿ ತಪ್ಪಾಯ್ತು, ಹೋಗಮ್ಮ ಮಾರಾಯ್ತಿ, ತಗೊಂಡು ಅದೇನು ಬೇಕೋ ತಗೋ ಹೋಗಿ ಹೋಗಿ.
ನೋಡಿದ್ರೇನ್ರಿ ಹೆಂಗೆ ವಸೂಲಿ ಮಾಡೋದು ಅಂತ? ನನ್ನ ನೋಡಿ ಕಲ್ತ್ಕೊಳ್ಳಿ ಸ್ವಲ್ಪ. <laughs> ಎದ್ ಬನ್ನಿ, ಇವತ್ತಿನ ಖರ್ಚಿಗೆ ದುಡ್ಡಾಯ್ತು, ಎದ್ ಬನ್ನಿ.
ಹಾಂ, ಚೆನ್ನಾಗೇ ನಾಟಕ ಮಾಡ್ತೀಯ ಬಿಡು ನೀನು. ನಿನ್ನನ್ನು ಮೀರ್ಸೋರು ಯಾರೂ ಇಲ್ಲ. ನಡಿ ನಡಿ.